ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ವಾರಂಬಳ್ಳಿಯ ಬಳಿ ESI ಆಸ್ಪತ್ರೆ ನಿರ್ಮಾಣಕ್ಕಾಗಿ ನಿಗದಿಪಡಿಸಲಾದ ಜಾಗವನ್ನು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಪರಿಶೀಲನೆ ನಡೆಸಿದರು. ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಮತ್ತು ESI ಪ್ರಾದೇಶಿಕ ಅಧಿಕಾರಿ ರೇಣುಕಾ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ESI ಆಸ್ಪತ್ರೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ಆ ಸ್ಥಳವನ್ನು ಇವತ್ತು ನಾವೆಲ್ಲ ಪರಿಶೀಲನೆ ಮಾಡಿ ಬಂದೆವು. ಬಹಳ ಚೆನ್ನಾಗಿರುವಂಥ ಸ್ಥಳ.
ಬಳಿಕ ಶ್ರೀನಿವಾಸ ಪೂಜಾರಿ ಅವರು 150 ಹಾಸಿಗೆಗಳು ಮತ್ತು 32 ಸಿಬ್ಬಂದಿ ವಸತಿ ಗೃಹಗಳನ್ನೊಳಗೊಳ್ಳುವ ESI ಆಸ್ಪತ್ರೆಗಾಗಿ 100 ಕೋಟಿ ರೂಪಾಯಿ ಮಂಜೂರಾಗಿದ್ದು, 6 ಎಕರೆ ಜಾಗವನ್ನು ಕಾಯ್ದಿರಿಸಲಾಗಿದೆ.
ಈಗಾಗಲೇ ಆಸ್ಪತ್ರೆ ಕಟ್ಟಡಕ್ಕೆ ಟೆಂಡರ್ ಆಗಿರೋದ್ರಿಂದ ಒಂದಷ್ಟು ಅನುಕೂಲ ಬಾಕಿ ಇದೆ. ಆ ಕಟ್ಟಡಕ್ಕೆ ತಕ್ಷಣ ಕಾಮಗಾರಿ ಪ್ರಾರಂಭಿಸಬೇಕು ಕರೆದಿದ್ದೇವೆ. ಸುದೀರ್ಘವಾದಂಥ ಚರ್ಚೆ ಜಿಲ್ಲಾಧಿಕಾರಿಯವರು
ಕಟ್ಟಡ ನಿರ್ಮಾಣ ಕಾಮಗಾರಿ ಶೀಘ್ರವೇ ಆರಂಭಗೊಳ್ಳಲಿದೆ ಎಂದು ಹೇಳಿದರು.
ಸುದೀರ್ಘವಾದಂಥ ಚರ್ಚೆ ನಂತರ ಆದಷ್ಟು ಬೇಗ ಈ ಕಾಮಗಾರಿ
ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ESI ಸೌಲಭ್ಯ ಒದಗಿಸಲು ಹಾಗೂ ESI ಚಿಕಿತ್ಸಾ ಕೇಂದ್ರಗಳಲ್ಲಿ ವೈದ್ಯರ ಕೊರತೆಯನ್ನು ನೀಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಮತ್ತೊಂದು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅದನ್ನು ಜಿಲ್ಲಾ ಪಂಚಾಯತ್ ಒಂದು ತೀರ್ಮಾನ ಮಾಡಿ ಎಲ್ಲ ಗ್ರಾಮ ಪಂಚಾಯತಿನ ಸಿಬ್ಬಂದಿಗಳಿಗೆ, ಸದಸ್ಯರಿಗೆಲ್ಲ ಸಿಬ್ಬಂದಿಗಳಿಗೆ ಈ ESIನ ಅನ್ವಯಿಸುವಂತೆ ಮಾಡಬೇಕು ಅನ್ನುವಂಥ ನಮ್ಮ ಕಲ್ಪನೆಗೆ ಒಂದಿಷ್ಟು ಒತ್ತು ಕೊಡಲಿಕ್ಕೆ ಬೇಕಾದ ಕೆಲಸ ಕಾರ್ಯಗಳಿಗೆ ಇಳಿತೇವೆ.